ನಮಸ್ತೆ.
ಹೇಳಿ ಸ್ವಾಮಿ.
ತಾವು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕಜ್ಜಿ ಅವ್ರಿಗೆ ಸಂಬಂಧಿಕರಾಗಬೇಕಂತ ಗೊತ್ತಾಯಿತು.
ಹಾಂ,
ಹೆಂಗೆ ಅಜ್ಜಿ ನಿಮಗೆ ಸಂಬಂಧ?
ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ಅಜ್ಜಿ, ತಾತ.
ಯಾರು? ಬಿಕ್ಕಲು ಚಿಕ್ಕಯ್ಯ ಅವರು.
ಬಿಕ್ಕಿಚಿಕಾಯ, ಬಿಕ್ಕಿಚಿಕಾಯ ತಿಮ್ಮಕ್ಕಜ್ಜಿ, ಸಾಲ್ಮರ ತಿಮ್ಮಕ್ಕಜ್ಜಿ ದೊಡ್ಡಮ್ಮ, ಬಿಕ್ಕಿಚಿಕಾಯ ದೊಡ್ಡಪ್ಪ.
ಹ್ಞೂ ಹಾಂ ಹಾಂ ಹಾಂ. ನಿಮ್ಮ ತಂದೆಯವ್ರಿಗೆ ನೀವು ಎಷ್ಟು ಜನ ಮಕ್ಕಳು?
ಏಳು ಜನ, ಇಬ್ಬರು ಗಂಡ್ಮಕ್ಳು, ಐದು ಜನ ಹೆಣ್ಮಕ್ಳು.
ಹ್ಞೂ. ಈಗ ಅಜ್ಜಿ ಕಷ್ಟ ಸುಖಗಳಲ್ಲಿ ನೀವೆಲ್ಲ ನೋಡ್ಕೊಂಡಿದ್ದೀರಾ?
ಅಲ್ಲೇ ಅಲ್ಲೇ ಹೋಗಿ ನೋಡ್ಕೊಂಡಿವ ಕಣಪ್ಪ.
ಹಾಂ.
ಎಲ್ಲಿ?
ಎಲ್ಲಿ?
ದೊಡ್ಡಪ್ಪನ ಮನೆಯಲ್ಲೇ ಹೋಗಿ ನೋಡ್ಕೊಂಡಿವು.
ಹ್ಞೂ. ಅನಾರೋಗ್ಯಕ್ಕೊಳಗಾದಾಗ ಸ್ನಾನ ಗೀನ ಊಟ ತಿಂಡಿ ಎಲ್ಲ ನೋಡ್ಕೊಂಡಿದ್ದೀರಾ, ನೆರವಾಗಿದ್ದೀರಾ.
ಹಾಂ ಹಾಂ ಹಾಂ.
ಆಮೇಲೆ ಈಗ ನಿಮ್ಮ ದೊಡ್ಡಪ್ಪನ ಜೊತೆ ನಿಮ್ಮ ಒಡನಾಟ ಹೆಂಗಿತ್ತು?
ನಾವು ಚೆನ್ನಾಗಿದ್ದೇವೆ ಅವ್ರ ಹತ್ರ.
ಹಾಂ.
ಅವ್ರು ತೀರ್ಕೊಂಡ್ಮೇಲೆ ಅಜ್ಜಿ
ಹ್ಞೂ. ನಿಮ್ಮ ಕೈ ಸಿಕ್ಕಿಲ್ಲ?
ನಮ್ಗೆ ಸಿಕ್ಕಲಿಲ್ಲ, ನಮ್ಮ ಕಡೆಗೆ ಗಮನನೇ ಕೊಡ್ತಿರ್ಲಿಲ್ಲ.
ಯಾಕೆ?
ಯಾಕೆ ಅವ್ನು ಯಾರೋ ಬಂದು ನಾನು ದತ್ತು ಮಗ ಅಂತ ಬಂದು ಸೇರ್ಕೊಂಡು ನಮ್ಮನ್ನು ಮಾತಾಡ್ಸೋದು ಬಿಟ್ಬಿಟ್ಟು ಅಜ್ಜಿ, ನಾವು ಹೋಗೋದು ಬಿಟ್ಬಿಟ್ಟು.
ಹ್ಞೂ
ಆಮೇಲೆ ಅಜ್ಜಿ ಮಾತಾಡ್ಸೋದು ಬಿಟ್ಮೇಲೆ ನೀನು ಯಾಕೆ ಹೋಗೋಣ ಅಂತ ಮತ್ತೆ ಹೋಗೋದಕ್ಕಿಲ್ಲ.
ಹ್ಞೂ ಹ್ಞೂ. ಈಗ ಮರಗಳನ್ನ ಬೆಳೆಸಿದಾರಲ್ಲ ಸಾಲುಮರದ ತಿಮ್ಮಕ್ಕಜ್ಜಿ, ಆ ಮರಗಳು ಬೆಳೆಸೋದ್ರಲ್ಲಿ ನಿಮ್ಮ ಕಾಣಿಕೆ ಏನು?
ಹ್ಞೂ.
ನೀವು ಕೆಲಸ ಮಾಡ್ತಿದ್ರಾ?
ನಾವು ಕೆಲಸ ಮಾಡಿ ಕಡ್ಡಿಗಳು ಕಡೀನಿ, ಗುಂಡಿ ತಕ್ಕೊಡಿ ಹಾಕೋಕ್ಕೆ.
ಹ್ಞೂ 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 ಹ್ಞೂ.
ನೀರು ಪ ನಾವು ಉಯ್ದಿಲ್ಲ, ಕಡ್ಡಿ ಕರ್ಕೊಡಿವೆ, ಗುಂಡಿ ತಕ್ಕೊಡಿವೆ ಕಡ್ಡಿ ಹಾಕೋಕ್ಕೆ.
ನೀರು ಯಾರು ನೀರು ಯಾರು ಹಾಕ್ತಿದ್ರು ನೀರು?
ನೀರು ನಮ್ಮ ದೊಡ್ಡಪ್ಪನೇ. ದೊಡ್ಡಪ್ಪ ಅಡ್ಡೆ ಹಾಕ್ಕೊಂಡು ಏನು ತೊರೆ ಒಳಗೆ, ಕಟ್ಟೆ ಒಳಗೆ, ಇಲ್ಲಿಂದ ಬಸ್ ಸ್ಟ್ಯಾಂಡಿಂದನೂ ಬರೋನು.
ಹ್ಞೂ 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 ಹ್ಞೂ. ಎಷ್ಟು ಮರ ಬೆಳೆಸಿದ್ರ ನೀವು ಒಟ್ಟು?
ಏ ಒಂದು ಇನ್ನೂರು ಮರ ಇರ್ಬೇಕಷ್ಟೇ.
ಹ್ಞೂ. ಎಷ್ಟು ವರ್ಷದ ಹಿಂದೆ ಅದೆಲ್ಲ ಮಾಡಿ ನೀವು?
ಅಯ್ಯೋ, ಅವು ಹೆಗ್ಡೆಯವ್ರ ಕಾಲದಾಗ ಕಣಪ್ಪ. ಹೆಗ್ಡೆಯವರು ಇದ್ರಲ್ಲ ಆವಾಗ ಆ ಕಾಲದಾಗ.
ಈಗ ದಿವಸ ನೀವು ಮರಗಳನ್ನ ಬೆಳೆಸ್ತಿದ್ರಿ, ಆ ಮರಗಳನ್ನ ಬೆಳೆಸೋದಕ್ಕೆ ನೀವು ನೆರವಾಗ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ನಿಮ್ಮ ದೊಡ್ಡಪ್ಪ ಏನಾದ್ರು ದುಡ್ಡು ಕಾಸು ಏನಾದ್ರು ಕೊಟ್ಟು?
ಇಲ್ಲ ಇಲ್ಲ, ಒಂದು ಆಣಿ ಕೊಡೋನು ಹೊಟ್ಟೆ ತಿನ್ನೋಕ್ಕೆ.
ಹ್ಞೂ
ಇಡ್ಲಿ ಕೊಡೋರು, ಒಂದು ಇಡ್ಲಿ ಒಂದು ಆಣಿ ಕೊಡೋರು, ಇಡ್ಲಿ ತಿನ್ಕೊಂಡಿವೆ.
ಹ್ಞೂ
ಮಿಕ್ಕಿ ಸೌರೆ ಪೂರ ತಂದು ಅವ್ರು ಮನೆಗೆ ಹಾಕಿದ ಮೇಲೆ ಗಾಡಿ ಎತ್ತು ಗಾಡಿ ಮಡಗಿದ್ರು, ಗಾಡಿ ಮೇಲೆ ಹಾಕೊಂಡು ಅವ್ರು ಮಂಟಪ ಹಾಕಿವೆ.
ಹ್ಞೂ. ನಿಮ್ಮದು ನಿಮ್ಮ ದೊಡ್ಡಪ್ಪನ ಸಂಬಂಧ ಚೆನ್ನಾಗೈತಾ?
ಹ್ಞೂ, ಚೆನ್ನಾಗಿದ್ದ.
ನಿಮಗೆ ಮಕ್ಕಳು ಎಷ್ಟು ಜನ?
ನಮ್ಗೆ ಐದು ಜನ ಕಣಪ್ಪ.
ಎಲ್ಲ ಏನೇನು ಮಾಡ್ತಿದ್ದಾರೆ?
ಯಾರು ಏನು ಕೆಲಸ ಯಾರೂ ಇಲ್ಲ.
ಹಾಂ.
ಎಲ್ಲ ಹೆಣ್ಮಕ್ಳು ಮೂರು ಜನ, ಇಬ್ಬರು ಗಂಡ್ಮಕ್ಳು.
ಗಂಡು ಮಕ್ಕಳಲ್ಲೇ ದೊಡ್ಡವ್ರ ಹೆಸರೇನು, ಚಿಕ್ಕವ್ರ ಹೆಸರು?
ರಾಜ ರಾಜಣ್ಣ ಅಂತ
ಹ್ಞೂ. ಎಲ್ಲಿದ್ದಾರೆ ಅವರು?
ತುಮಕೂರಲ್ಲಿ ಅವ್ರೆ.
ಏನು ಕೆಲಸ ಮಾಡ್ತಾರೆ?
ಏನು ಕೆಲ್ಸಕ್ಕೆ ಹೋಗಲ್ಲ, ಅವ್ರು ತೀರೋಗ್ಬಿಟ್ರು.
ಇನ್ನೊಬ್ಬ ಮಗ?
ನಮ್ಮ ದೊಡ್ಡಪ್ಪ ಎರಡು ಎಕರೆ ಜಮೀನು ಬರ್ಕೊಟ್ಟಿದ್ರು ಮರಗಳು ಕಡ್ಡಿ ಹಾಕೋದಕ್ಕೆ, ಕಡ್ಡಿ ಕಡಿಯೋದಕ್ಕೆ, ಗುಂಡಿ ತೋಡೋದಕ್ಕೆ.
ಹ್ಞೂ ಹ್ಞೂ
ಅಜ್ಜಿ ಸೈನ್ ಹಾಕಲಿಲ್ಲ, ದೊಡ್ಡಪ್ಪ ಒಬ್ಬರೇ ಸೈನ್ ಹಾಕಿದ್ದು.
ಹ್ಞೂ.
ಮೆಂಬರ್ಗಳು, ಚೇರ್ಮನ್ರು, ವೈಸ್ ಚೇರ್ಮನ್ ಎಲ್ಲ ಸೈನ್ ಹಾಕಿಕೊಟ್ಟು ಬರ್ಕೊಟ್ಟಿದ್ರು.
ನಮಸ್ತೆ.
ಈಗ ನಮ್ಮ ಸಾಲುಮರ ತಿಮ್ಮಕ್ಕಜ್ಜಿ ಅವರು ನಿಮಗೆ ಯಾವ ರೀತಿ ಸಂಬಂಧಿಕರಾಗ್ತಾರೆ?
ಹಾಂ, ಅಣ್ಣ ತಮ್ಮಂದಿರ ಮಕ್ಕಳು ನಮ್ಮಪ್ಪರು ನಂಜಯ್ಯ ಹುಚ್ಚಯ್ಯ ಅಂತ.
ಹ್ಮ್. ಹ್ಮ್.
ಅವರು ನಂಜಯ್ಯನ ಮಗ ಬಿಕ್ಲು ಚಿಕ್ಕಯ್ಯ, ಹುಚ್ಚಯ್ಯನ ಮಗ ಸಣ್ಣ ಚಿಕ್ಕಯ್ಯ. ಅವ್ರ ಮಕ್ಕಳು ನಾವು.
ಹೌದಾ?
ಹ್ಞೂ.
ಒಟ್ಟು ಎಷ್ಟು ಜನ ನೀವು ಅಣ್ಣ ತಮ್ಮಂದಿರು?
ನಾವು ಅಣ್ಣ ತಮ್ಮಂದಿರು ಇಬ್ಬರು, ಐದು ಜನ ತಂಗಿಗೆ.
ಇಬ್ರು. ಅಕ್ಕ ತಂಗಿದಿರು.
ಹಾಂ,
ತಿಮ್ಮಕ್ಕಜ್ಜಿ ನಿಮ್ಗೆ ಯಾವ ರೀತಿ ಇದ್ರು ನೀವು ಚಿಕ್ಕವನಾಗಿದ್ದಾಗ?
ನಮ್ಮ ಜೊತೆ ಎಲ್ಲ ಚೆನ್ನಾಗೇ ಇದ್ದರು, ಚೆನ್ನಾಗೇ ಇದ್ದರು.
ಚೆನ್ನಾಗಿದ್ರಾ? ಹ್ಮ್
ನಾನು ಹತ್ತು ಕಡೆ ಫಂಕ್ಷನಿಗೆ ಕರ್ಕೊಂಡೋಗಿದ್ದೆ.
ಹ್ಮ್
ಇದು ಶಿವಮೊಗ್ಗದಲ್ಲಿ ನಾಲ್ಕು ದಿನ, ದಾವಣಗೆರೆಯಲ್ಲಿ ಮೂರು ದಿನ.
ಹ್ಮ್
ಶಿವಮೊಗ್ಗದಲ್ಲೇನೋ ನಾಲ್ಕು ದಿನ ಇಸ್ಕೊಂಡ್ರು, ಅವರೇನೋ ಏನು ಕೊಡ್ಬೇಕಾದ್ರೂ ಕೊಟ್ಟರು ಅಜ್ಜಿ ಕೈಗೆ.
ಹ್ಮ್ ಹ್ಮ್
ದಾವಣಗೆರೆಯಲ್ಲಿ ಏನೂ ಕೊಡಲಿಲ್ಲ.
ಹ್ಮ್
ನೂರು ರೂಪಾಯಿ ಕೈ ಕೊಟ್ಟರು, ಒಂದು ಸೀರೆ ಕೊಟ್ಟರು, ಒಂದು ಟವಲ್ ಕೊಟ್ಟರು. ಗಾಂಧಿನಗರದಲ್ಲಿ ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆಯವರು, ಅವ್ರು ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟರು ದುಡ್ಡು.
ಹ್ಮ್ ಅಜ್ಜಿಗೆ.
ಹಾಂ, ಅದನ್ನು ಅಜ್ಜಿ ಮಡಿಕಂತ. ಈಗ ಆಮೇಲೆ ಬೆಂಗಳೂರಲ್ಲಿ ಮಿಂಟೋ ಕಣ್ಣಾಸ್ಪತ್ರೆ ಅಂತ ಅಲ್ಲಿಗೆ ಎರಡು ಸರಿ ಕರ್ಕೊಂಡೋಗಿದ್ದು. ಹುಲಿಕಲ್ ನಟರಾಜ್ ಬಂದಿದ್ರು ಅಲ್ಲಿ, ಆಯುರ್ವೇದಿಕ್ ಇವರು.
ಈಗ ಅಜ್ಜಿ ನಿಮ್ಗೆ ತುಂಬಾ ಬಾಂಧವ್ಯದಲ್ಲಿ ಚೆನ್ನಾಗಿ ನಿಮ್ಗೆ ಸಹಕಾರ ಕೊಟ್ಟಿದ್ದಾಳೆ, ಅವ್ರ ಜೊತೆ ನೀವು ಬೆರ್ತಿದ್ದೀರಾ, ಎಲ್ಲಾ ಕಾರ್ಯಕ್ರಮಕ್ಕೂ ನೀವು ಭಾಗವಹಿಸಿದ್ದೀರಾ.
ಹಾಂ, ಹೌದು.
ಆದ್ರೆ ಅಜ್ಜಿ ಇತ್ತೀಚೆಗೆ ಈಗ ಇದೇ ಸ್ವಂತ ಗ್ರಾಮಕ್ಕೆ ಬರ್ದೆ ಎಷ್ಟು ದಿನ ಆಯ್ತು?
ಹ್ಞೂ ಹಾಂ,
ಬೆಂಗಳೂರಿಗೆ ಹೋಗಿ ಎಷ್ಟು ದಿನ ಆಯ್ತು ಅಜ್ಜಿ ಅವರು?
ಬೆಂಗಳೂರಿಗೆ ಹೋಗೋ ಒಂದು ನಾಲ್ಕೈದು ಲಾಕ್ಡೌನಿಗೆ ಮುಂಚೆ ಹೋಗಿದ್ದೆ.
ಅಷ್ಟೇನಾ?
ಹಾಂ, ಅದಕ್ಕೆ ಮುಂಚೆ ಇಲ್ಲೇ ಇದ್ದಿದ್ದು.
ಅದಕ್ಕೂ ಮುಂಚೆ ಇಲ್ಲೇ ಇಲ್ಲೇ ಇದ್ರಾ?
ಹಾಂ
ಮತ್ತೆ ಇದಕ್ಕೂ ಮುಂಚೆ ಇಲ್ಲಿದ್ದಾಗ ನಿಮ್ಮ ಇಲ್ಲಿ ಕುಟುಂಬದವರೆಲ್ಲ ಅಜ್ಜಿನ ಯಾವ ರೀತಿ ಆರೈಕೆ ಮಾಡ್ತಿದ್ರಿ?
ಹ್ಞೂ ಹಾಂ, ಅದಕ್ಕೆ ನಮ್ಮ ಹೆಂಗಸ್ರು ಅಡುಗೆ ಮಾಡ್ತಾ ಇದ್ವಿ.
ಬರ್ತಿದ್ರಾ?
ಹಾಂ, ಅವ್ರ ಮನೇಲೇ ಅಡುಗೆ ಮಾಡ್ತಾಯಿದ್ವಿ.
ಹಾ.
ಐದಾರು ವರ್ಷ ಅವ್ರ ಮನೆಗೆ ಅಡುಗೆ ಮಾಡ್ಕೊಂಡಿದ್ವಿ.
ಹ್ಮ್
ಆಮೇಲೆ ಆ ಹುಡುಗ ಏನು ಮಾಡ್ದ, ತಂಗಿನ ತಗೊಂಬಂದು ಬಿಟ್ಟ.
ಹ್ಮ್ ಈಗ ಇದೆಲ್ಲ ಓಕೆ, ನೀವು ನೋಡ್ಕೊಂಡಿದ್ರ.
ಹಾಂ
ಕೊರೋನಾಗಿಂತ ಮುಂಚೆ ಅಜ್ಜಿ ನಿಮ್ ಸಂಪರ್ಕದಿಂದ ದೂರ ಆಗಿದ್ದಾಳೆ.
ಹಾಂ
ಆದ್ರೆ ಇತ್ತೀಚೆಗೆ ಸುದ್ದಿ ಆಗ್ತಿದೆ, ಸಾಲು ಮರದ ತಿಮ್ಮಕ್ಕ ಅಜ್ಜಿಯ ನಿಜವಾದ ವಂಶಸ್ಥರು ಯಾರು ಇಲ್ಲ, ಉಮೇಶ್ ಅನ್ನೋರು ಬಂದಿದ್ದಾರೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ನು ಸಂಬಂಧ ಇರೋದು ಅವನಿಗೆ ಗೊತ್ತಲ್ಲ, ಉಮೇಶನಿಗೆ ಸಂಬಂಧ ಇರೋದು ಪೂರಿ ಡೀಟೇಲ್ಸ್ ಎಲ್ಲ ಗೊತ್ತ ಅವನಿಗೆ.
ಹ್ಮ್ ಹಾಗಾದ್ರೆ ಉಮೇಶ್ ಅವರು ಇದಕ್ಕೂ ಮುಂಚೆ ನಿಮ್ಮ ಸಂಪರ್ಕದಲ್ಲಿ ಬಂದು ನಿಮ್ಮನ್ನೆಲ್ಲರೂ ಭೇಟಿ ಮಾಡ್ಕೊಂಡು ಹೋಗಿದ್ದಾರೆ.
ಹೌದು ಹೌದು,
ಆದ್ರೆ ತಿಮ್ಮಕ್ಕಜ್ಜಿ ಮಕ್ಕಳು ವಂಶಸ್ಥರು ಇದಾರೆ ಅಂತ ಹೇಳ್ಬಿಟ್ಟು ಅವರು ಯಾವುದೇ ಕಾರಣಕ್ಕೂ ಮಾಧ್ಯಮದಲ್ಲಿ ಹೇಳ್ಕೊಂಡಿಲ್ಲ ಹೇಳ್ಕೊಂಡಿಲ್ಲ ಹೇಳ್ಕೊಂಡಿದ್ದಿದ್ರೆ ಇವತ್ತು ಅಂತ್ಯ ಸಂಸ್ಕಾರಕ್ಕೆ ಇಡೀ ಹುಲಿಕಲ್ಲಿರ್ತಕ್ಕಂಥ ಅಜ್ಜಿ ಬಂಧು ಬಳಗೆಲ್ಲ ನಾವು ಭಾಗವಹಿಸ್ಬೋದಾಗಿತ್ತು ನೀವೆಲ್ಲರೂ, ಅಲ್ವಾ?
ಇಲ್ಲ ಹೇಳ್ಕೊಂಡಿಲ್ಲ. ಹೌದು. ಆಸ್ಪತ್ರೆಗೆ ಅಂತ ಎರಡು ಎಕರೆ ಜಾಗ ಬಿಟ್ಟವ್ರ ಅಜ್ಜಿಗೆ. ಅದೇ ಜಾಗದಲ್ಲಿ ಒಂದು ಆರ್ಚ್ ಮಾಡಿ, ಒಂದು ಅಲ್ಲೇ ಒಂದು ವಸ್ತು ಸಂಗ್ರಹಾಲಯ ಮಾಡಿ ಒಂದು ಆರ್ಚನ್ನು ಮಾಡಬೇಕು ಅಂತ ನಾವು ಕೇಳ್ಕೊತ ಇದ್ದೀವಿ. ಊರ ಗ್ರಾಮಸ್ಥರದೆಲ್ಲ ಅದೇ ಅನಿಸಿಕೆ.
ರಾಜವರ ನಮಸ್ತೆ.
ನಮಸ್ಕಾರ ಸರ್.
ತಾವು ಸಾಲುಮರದ ತಿಮ್ಮ ತಿಮ್ಮಕ್ಕಜ್ಜಿಯವರ ಮೊಮ್ಮಗ ಅಂತ ಗೊತ್ತಾಯಿತು. ಯಾವ ರೀತಿ ನಿಮ್ಗೆ ಹೆಂಗ್ ಸಂಬಂಧ ಅಜ್ಜಿ?
ಸರ್, ಸಾಲುಮರ ತಿಮ್ಮಕ್ಕ, ತಿಮ್ಮಕ್ಕಜ್ಜಿ ಮತ್ತು ಬಿಕ್ಕಲ್ ಚಿಕ್ಕಯ್ಯ ಅಂತ ಅಜ್ಜಿ. ಅಜ್ಜಿ ಹೆಸರು ತಿಮ್ಮಕ್ಕಜ್ಜಿ, ತಾತನ ಹೆಸರು ಬಿಕ್ಕಲ್ ಚಿಕ್ಕಯ್ಯ, ತಾತನ ತಮ್ಮನ ಹೆಸರು ಸಣ್ಣ ಚಿಕ್ಕಯ್ಯ. ಸಣ್ಣ ಚಿಕ್ಕಯ್ಯ ಮಕ್ಕಳು ನಮ್ಮ ತಂದೆ ಸಣ್ಣ ಚಿಕ್ಕಪ್ಪ ಅವರು. ಸಣ್ಣ ಚಿಕ್ಕಯ್ಯವರ ಹಿರಿ ಮಗನ ಮಗ ನಾನು, ರಾಜಣ್ಣ ಅಂತೇಳಿ. ಹಂಗಾಗಿ ನಾನು ಅಜ್ಜಿಗೆ ಮೊಮ್ಮಗ ಆಗ್ತೀನಿ, ಅಜ್ಜಿ ತಾತನಿಗೆ ಮೊಮ್ಮಗ ಆಗ್ತೀನಿ.
ಹಾಗಾಗಿ ನೀವೇ ಅಂದ್ರೆ ರಕ್ತ ಸಂಬಂಧದಲ್ಲಿ ರಕ್ತ ಸಂಬಂಧ ಮೊಮ್ಮಗ.
ಹೌದೌದು, ರಕ್ತ ಸಂಬಂಧದಲ್ಲಿ
ಓಕೆ. ಈಗ ಅಜ್ಜಿ ಜೊತೆ ನೀವು ಚಿಕ್ಕಂದಿನಲ್ಲಿ ಬಾಲ್ಯದಲ್ಲಿ ಅಜ್ಜಿ ಮತ್ತೆ ತಾತನ ಜೊತೆ ಒಡನಾಟ ಇತ್ತ? ತಾತನ್ ನೋಡಿದ್ರ ಬಿಕ್ಕಲ್ ಚಿಕ್ಕಯ್ಯವ್ರನ್ನ?
ನೋ ಅವ್ರು ನೋಡಿದೀವಿ, ಅಜ್ಜಿ ಜೊತೆನೂ ಓಡಾಡಿದೀವಿ, ತಾತನ ಜೊತೆನೂ ಓಡಾಡಿದೀವಿ.
ಹ್ಮ್
ಅಜ್ಜಿ ಈಗ ನಮ್ಮ ದೊಡ್ಡಜ್ಜಿ ನಮ್ಮ ದೊಡ್ಡ ತಾತ ಅಂದ್ರೆ ನಮಗೆಲ್ಲ ಖುಷಿನೇ ಅಲ್ವಾ?
ಹ್ಮ್
ನಾವು ಮಾಮೂಲಿ ಥರನೇ ಎಲ್ಲರ ಥರನೂ ಅವ್ರ ಮನೆಗೂ ಹೋಗಿವು, ಅವ್ರು ನಮ್ಮ ಮನೆಗೂ ಇದ್ದರು, ಎಲ್ಲನೂ ಮಾಡ್ತಿದ್ರು, ಎಲ್ಲ ಚೆನ್ನಾಗೇ ಇದ್ರು.
ಅಜ್ಜಿ ಪ್ರೀತಿಯಿಂದ welcome ಮಾಡೋದ ನಿಮ್ಮನ್ನ? ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನು ಎರಡು ಮಾತಿಲ್ಲ, ಅಜ್ಜಿನೂ ಚೆನ್ನಾಗಿತ್ತು.
ಓಕೆ. ಈಗ ಬಿಕ್ಕಲ ಚಿಕ್ಕಯ್ಯ ಇದ್ರಲ್ಲ, ಯಾರು ನಿಮ್ಮ ತಾತ, ಅವ್ರದ್ದು ಕಾಂಟ್ರಿಬ್ಯೂಷನ್ ಏನು ಈ ಗಿಡಗಳನ್ನ ಬೆಳೆಸೋದ್ರ ಬಗ್ಗೆ?
ಹೌದು, ಇದು ತುಂಬಾ ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್. ನಮಗೆ ಇದುವರೆಗೂ ಯಾರು ನಮ್ಮನ್ನು ಕೇಳಿರಲಿಲ್ಲ ಹಿಂಗಂತೇಳಿ. ಈಗ ಅಜ್ಜಿಗೆ ಹೆಸರೇನು ಸಾಲು ಮರ ತಿಮ್ಮಕ್ಕ.
ಹ್ಮ್
ಸಾಲು ಮರ ಅಂತ ಹೆಸರು ಬರೋದಕ್ಕೇನೆ ಮೂಲ ಕಾರಣ ನಮ್ಮ ತಾತ.
ಹ್ಮ್ ಹ್ಮ್
ನಮ್ಮ ತಾತ ಅಂದಿನ ದಿನಗಳಲ್ಲಿ, ಅದು ಯಾವತ್ತಿನ ಕಾಲ, ಅವತ್ತು ತುಂಬಾ ಬಡತನದ ಕಾಲ.
ಹ್ಮ್
ಆ ದಿನಗಳಲ್ಲಿ ಗಿಡಗಳನ್ನ ನೆಟ್ಟು ಆ ಮತ್ತೆ ಮೈಲಿಗಳಷ್ಟು ದೂರ, ಅಲ್ಲಲ್ಲೆಲ್ಲ ಎಲ್ಲ ಊರಲ್ಲಿ ಮಾತ್ರ ಅಲ್ಲ, ಮೈಲಿಗಳಷ್ಟು ದೂರ ಗಿಡಗಳನ್ನ ನೆಟ್ಟಿ ಅವತ್ತಿನ ದಿನದಲ್ಲಿ ಅಡ್ಡೆ ಕಟ್ಕೊಂಡು ಬಿಂದಿಗೆಗಳು ತಗಲಾಕೊಂಡು ನೀರನ್ನ, ಇವತ್ತು ಬಿಡಿ ಬೀದಿ ಬೀದಿನಲ್ಲಿಲ್ಲವೇ, ಬೋರ್ವೆಲ್ಲವೇ, ಎಲ್ಲಿ ಸಿಕ್ಕಿರೋ ನೀರು ಹಾಕ್ಬೋದು.
ಹ್ಮ್ ಹ್ಮ್
ಈಗಿನ ಮಕ್ಕಳು ಅವೆಲ್ಲ ಮಾಡಕ್ಕೆ ಸುಸ್ತು ಅಂತಾರೆ. ನಮ್ಮ ತಾತ ನೀರನ್ನ ಹೊತ್ಕೊಂಡು ಮೈಲಿಗಳಷ್ಟು ದೂರ ಹೊತ್ಕೊಂಡೋಗಿ ಗಿಡಗಳಿಗೆ ನೀರು ಹಾಕೈತೆ.
ಹ್ಮ್ ಅಂದ್ರೆ ಒಳ್ಳೆ ಅಜಾನುಬಾಹು ಇದ್ರು.
ಹೌದು, ನಮ್ಮ ತಾತ ಗಟ್ಟಿ ಮುಟ್ಟದ ತಾತ, ಅಷ್ಟು ಕೆಲಸ ಮಾಡೈತೆ.
ಗಟ್ಟಿ ಮುಟ್ಟು. ಹ್ಮ್
ಆ ದಿನದಲ್ಲಿ ಮೇಕೆಗಳು ಕುರಿಗಳು ಗಿಡಗಳನ್ನ ಕಡ್ ಹಾಳು ಮಾಡ್ದಂಗೆ ನೋಡ್ಕೊಂಡಿದ್ದೆ ಬೇಲಿಗಳನ್ನೆಲ್ಲ ಹಾಕಿ.
ಹ್ಮ್ ಹ್ಮ್
ಅದಕ್ಕೆ ತಾತನೂ ಮಾಡೈತೆ, ನಮ್ಮ ಸಂಬಂಧಿಕರೆಲ್ಲರೂ ಮಾಡಿರ್ತಾರೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ತಾತನ ಸಪೋರ್ಟ್ ಮಾಡೇ ಇರ್ತಾರೆ. ನಮ್ಮ ಅಪ್ಪ ಇರ್ಬೋದು, ನಮ್ಮ ಚಿಕ್ಕಪ್ಪ ಇರ್ಬೋದು, ಹೌದೌದು ಮಾಡಿರ್ತಾರೆ.
ಹಾಗಾಗಿ ಜೊತೆಗೆ ಅಜ್ಜಿನೂ ಸಹಕಾರ ಮಾಡಿದೆ. ಓಕೆ.
ಅಜ್ಜಿನೂ ಇರ್ತದೆ, ನಾವೇನು ಅಜ್ಜಿನೂ ಇಲ್ಲ ಅಂತ ಹೇಳಕ್ಕಲ್ಲ, ಅಜ್ಜಿನೇ ಮಾಡಿರ್ತದೆ.
ಹ್ಮ್
ತಾತನ ಜೊತೆ ಅಜ್ಜಿ ಐತಲ್ವಾ, ಅಜ್ಜಿ ಮಾಡೇ ಮಾಡಿರ್ತದೆ.
ಹ್ಮ್
ಅವತ್ತು ಇವತ್ತು ಅಜ್ಜಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಬರೋದಕ್ಕೆ ಮೂಲ ಕಾರಣ ನಮ್ಮ ತಾತ.
ಹ್ಮ್
ತಾತನ ಕಾಲಾನಂತರದಲ್ಲಿ ಎಷ್ಟೋ ವರ್ಷಗಳ ನಂತರ ಅಜ್ಜಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ತಾತನ ಬರಲಿಲ್ಲ, ನಮ್ಮ ಅಜ್ಜಿಗೆ ಬಂತು. ಅದು ನಮ್ಮ ಖುಷಿ ವಿಚಾರ.
ಹ್ಮ್ ಯಾರಿಗೆ ಬಂದ್ರು, ಗಂಡನಿಗೆ ಬಂದ್ರು ಅದು ಕ್ರೆಡಿಟ್ ಸಾಮಾನ್ಯವಾಗಿ.
ಈಗ ಸಾಲು ಮರ ತಿಮ್ಮಕ್ಕ, ಹೌದೌದು, ನಮ್ಮ ಅಜ್ಜಿ ಸಾಲು ಮರ ತಿಮ್ಮಕ್ಕ ಅಂತ ನಾಡಿನ ನಾಡಿಗೆಲ್ಲ ಗೊತ್ತಾಗ್ತಾ ಇದ್ರೆ ನಮ್ಗೆ ಖುಷಿ ಅಲ್ವಾ?
ಹಾ ಹಾ
ಹೌದು, ಬಂತು. ಆಮೇಲೆ ನಾ ಸಾಲು ಮರ ತಿಮ್ಮಕ್ಕ ಅಂತ ಬಂದಾದ್ಮೇಲೆ ಈಗ ಸರ್ಕಾರದಿಂದ ಗೌರವ ಸೂಚಿಸೋದು, ಎಲ್ಲ ಕಡೆನೂ ಪ್ರಚಾರ ಆಯಿತು ಅಜ್ಜಿಗೆ.
ಹ್ಮ್
ಪ್ರಚಾರ ಆದ ಕೆಲವು ನಂತರದಲ್ಲೂ ಅಜ್ಜಿ ನಾವು ಅಜ್ಜಿ ನಮ್ಮ ಜೊತೆನೇ ಇತ್ತು, ನಾವೇ ನೋಡ್ಕೊಂತಿದ್ವು, ಎಲ್ಲ ನಮ್ಮ ಕುಟುಂಬದವರೇ ಇದ್ದಿದ್ದು.
ಹ್ಮ್ ಹ್ಮ್ ನೀವೇ ಅಂದ್ರೆ ಯಾರ್ಯಾರು ನೋಡ್ಕೊಂತಿದ್ರಿ ನಿರ್ದಿಷ್ಟವಾಗಿ?
ತಾತ ಇಲ್ಲಿ ನಮ್ಮಪ್ಪ ನಮ್ಮ ಚಿಕ್ಕಪ್ಪರೇ ಇದ್ದಿದ್ದು ಜಾಸ್ತಿ, ಅವರೇ ನೋಡ್ಕೊಂತಿದ್ರು.
ಹ್ಮ್ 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 ಅಲ್ಲ, ಈಗ ಅಜ್ಜಿದು ಒಳ್ಳೆ ಹೆಣ್ಮಗಳಾಗಿರೋದ್ರಿಂದ ಅಡುಗೆ ಮಾಡೋದು, ಸ್ನಾನ ಮಾಡಿಸೋದು, ಇಂಥ ಕ್ರಿಯೆಗಳನ್ನ ಯಾರು ಮಾಡ್ತಿದ್ರು?
ಹೌದು, ಅಜ್ಜಿ ಮನೆಗೆ ಹೋಗಿ, ಅಜ್ಜಿ ಬಂದು ನಮ್ಮ ಮನೆಯಲ್ಲಿ ಇರಲಿಲ್ಲ, ಅಜ್ಜಿ ಮನೆಗೇನೆ ಹೋಗಿ ನಾವೆಲ್ಲ ಮಾಡ್ತೀವಿ.
ಹ್ಮ್
ನಮ್ಮ ಚಿಕ್ಕಮ್ಮ ಇರ್ಬೋದು, ನಮ್ಮ ತಂಗಿದೂರು ಮಾಡ್ಯವ್ರೆ, ನಮ್ಮ ಅತ್ತೆಯವರು ಎಲ್ಲನೂ ಮಾಡ್ಯಾರ ಸರ್, ಯಾರೂ ಮಾಡಿಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ಅಜ್ಜಿ ಅಂದಮೇಲೆ ನಮ್ಮ ಅಜ್ಜಿಗೆ ನಮ್ಮ ತಾತ ಇಲ್ಲ ಅಂದ್ರೆ ಯಾರು ಯಾರು ನೋಡ್ತಾರೆ? ನಾವೇ ನೋಡ್ತೀವಿ. ಅದು ಸರ್ವೆ ನಾವೇನು ಹೇಳ್ಕೊಬೇಕಾಗಿಲ್ಲ ಅದನ್ನ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೆ ಅದು.
ಹ್ಮ್ ಮತ್ತೆ ಇಷ್ಟು ದಿನ ನೀವು ತೆರೆಮರೆನಲ್ಲಿ ಯಾಕಿದ್ರಿ, ಯಾಕೆ ಬರಲಿಲ್ಲ?
ಹೌದು, ಇದು ನೀವು ಕೇಳಬೇಕಾದ್ದು ನಿಜನೇ, ನಾವು ಹೇಳ್ಬೇಕಾಗಿರೋದು ನಿಜನೇ. ಇದುವರೆಗೂ ಈ ನಾವೇನು ಮುಂದಕ್ಕೆ ಬರಲಿಲ್ಲ ಅಂದರೆ ನಮ್ಮನ್ನೆಲ್ಲೂ ಪ್ರಚಾರದಲ್ಲಿ ನಮ್ಮನ್ನೆಲ್ಲೂ ಅಜ್ಜಿನೂ ಹೇಳ್ಕೊಂಡಿಲ್ಲ.
ಹ್ಮ್ ಹ್ಮ್
ಮೇಯ್ನು ಅಜ್ಜಿನೂ ಇವ್ರು ನಮ್ಮ ನಮ್ಮ ಸಂಬಂಧಿಕರವರೇ, ನಮ್ಮ ತಮ್ಮನ ಮಕ್ಕಳು, ನಮ್ಮ ಮೈದನ ಮಕ್ಕಳು ಎಲ್ಲ ಒಟ್ಟಿನಾಗ ಸೇವೆ ಅಂತೂ ಮಾಡವ್ರೆ.
ಹ್ಮ್ ಹ್ಮ್ ಆಯ್ತು, ಅಜ್ಜಿ ನಿಮ್ಮನ್ನ ಒಂದ್ ರೀತಿ ಕಡೆಗಣಿಸಿದೆ ಅಂತ.
ಹೇಳಕ್ಕೆ ಒರಿಜಿನಲ್ ಬಿದಿಲ್ಲ.
ಕಡೆಗಣಿಸ್ತು ಅಂತ ನಾವು ಹೇಳಲ್ಲ, ನಾವು ಕಡೆಗಣಿಸೈತೆ ಅಂತ ನಾವು ಹೇಳಲ್ಲ.
ಹಾ. ಮತ್ತೆ ಕಾರಣ ಏನು ಅಜ್ಜಿ ಆ ಥರ ವರ್ತನೆಗೆ?
ಈ ನಷ್ಟ ಸರ್ ಇದು. ನಮ್ಮ ಅಜ್ಜಿ ಇದು ಸಂಸ್ಕಾರ ನಾವು ಮಾಡಲಿಲ್ಲ ಅಂದಾಗ ನಮ್ಗೆಲ್ಲರಿಗೂ ಒಂಥರ ನೋವು ತುಂಬ ಐತೆ ಸರ್ ಅದು.
ಅಂದ್ರೆ ನಿಮಗಾಗಿರೋ ನೋವು ಇಡೀ ಸಮುದಾಯಕ್ಕಾಗಿರುವಂತ ನೋವು ಅಂತ ನೀವು ಹೇಳ್ತಿದ್ದೀರಿ.
ಇಡೀ ಸಮುದಾಯಕ್ಕೆ. ಹೌದು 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 ಸರ್.